ಇರ್ತಕ್ಕಂಥ ನನ್ನ ಆತ್ಮೀಯ ದೈವಕ್ಕ
ಕೂಡಿರ್ತಕ್ಕಂಥ ದೈವಕ್ಕ
ಮತ್ತೊಮ್ಮೆ ಮಗದೊಮ್ಮೆ ಮಾತು ಏನ್ ಹೇಳಬೇಕಾಗ್ಯದ, ಹೆಂಗ್ ಹೇಳಬೇಕಾಗ್ಯದಪ್ಪ ಅಂದ್ರ,
ಹೆಂಗ್ ಹೇಳ್ಬೇಕಾಗ್ಯದ್ರಿಪ್ಪ ಮಾತಾ?
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ.
ಮಮಕಾರ.
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ.
ಹೌದು ಹೌದು.
ಹೆಂಡತಿ ನಕ್ಕರೆ ಚಮತ್ಕಾರ.
ಯಾವ ಕಾರ?
ಹೆಂಡತಿ ನಕ್ಕರೆ ಚಮತ್ಕಾರ.
ಹೌದು, ಚಮತ್ಕಾರ.
ಗುರು ನಕ್ಕರೆ ಜ್ಞಾನೋತ್ಕಾರ.
ಹೌದು ಹೌದು.
ನೀವೆಲ್ಲರೂ ನಕ್ಕರೆ ಸಂತೋಷಕರ. ನಿಮ್ಮೆಲ್ಲರಿಗೂ ನನ್ನ ಭಕ್ತಿಯ ಎರಡನೇ ಸಂದದ ನಮಸ್ಕಾರ ನಮಸ್ಕಾರ ತಿಳುತ್ತ
ಹೇಳುತ್ತ ಮಾತ.
ಮಾತು ಒಂದು ಹ್ಯಾಂಗ ಬರ್ತದ ತಮ್ಮ?
ಹೆಂಗ್ ಬರ್ತದ್ರಿಪ್ಪ ಮಾತ?
ಉತ್ತಮರ ಸಂಘ ಪುತ್ತಳಿ ಬಂಗಾರ, ಮತಿಹೀನರ ಸಂಘ ಮಾಡಿದರೆ ಹಿತ್ತಾಳಿಗಿಂತ ಬಲುಹೀನ ಅಂತೇಳಿ ಮಾತು ಹೇಳಿದ್ರು.
ಯಾಕೆ ಹೇಳರಿಪ್ಪ ಇದೇ ಮಾತ?
ಒಳ್ಳೆಯವರ ಗೆಳೆತನ ಮಾಡ್ರೆ ಏನಾಗ್ತದ, ಕೆಟ್ಟವರ ಗೆಳೆತನ ಮಾಡ್ರೆ ಏನಾಗ್ತದ ಅನ್ನುವಂತ ಮಾತನ್ನ ಮರ್ಮ ಇಟ್ಟುಕೊಂಡು ಮಾತು ಗೆಳೆತನ ಮಾಡಬೇಕಾಗ್ಯದ.
ಹೌದು ಹೌದು.
ಇರ್ಲಿ, ಹೆಚ್ಚಿಗೆ ಮಾತನಾಡಲಾರ್ದನೆ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ನೇರವಾಗಿ ಸುತ್ತು ಬಳಸಿ ಸುಮ್ಮನೆ ಹಂಗೆ ಹಿಂಗೆ ಮಾತಾಡೋದು ಬೇಡ, ನೇರವಾಗಿ ವಿಷಯಕ್ಕೆ ಬಂದು ಬಿಡೋನು.
ಆಹಾ. ಹೌದ್. ಹೌದು.
ಸರ್ಜೋಡಿ ಕಲಾವಂತರು ಎಲ್ಲಾ ದೈವದ ಮಾತ ಬಹಳ ಅಚ್ಚುಕಟ್ಟುತನದಿಂದ ಶ್ರೇಷ್ಠ ಕಲಾವಿದರು, ಹೌದಿಲ್ಲ?
ಆಹಾ. ಹೌದ್.
ಆ ಮಾತು ಹೇಳಿದ ನಮ್ಮ ಅಣ್ಣ,
ಏನ್ ಹೇಳನ್ರಿಪ್ಪ ಅಣ್ಣ ಮಾತ?
ಭಂಡಾರ ಮತ್ತು ಭಸ್ಮ, ಆ ಭಂಡಾರ ಮತ್ತು ಕಂಬಳಿ.
ಕಂಬಳಿ. ಹೌದು.
ಕಂಬಳಿ ವಿಷಯದೊಳಗ ಕಂಬಳಿ ಪಾಲ ಅನ್ನಗ ಬಿಟ್ಟಿನಿ, ಭಂಡಾರದ ಪಾಲು ನಮಗದ.
ಹೌದ್. ಭಂಡಾರ ಎಂಬುದು ನಮಗದ.
ನಾ ಪೂರ್ವದಲ್ಲಿ ಬಹಳ ಮಾತು ಹೇಳಬಾರ್ದ ತಿಳ್ಕೊಂಡು ಸುಮ್ಮ ಸ್ವಲ್ಪ ಮಾತು ಭಂಡಾರ ಎದೆದಕ್ಕೆ ಉಪಯೋಗ ಆಗ್ತದ ಸ್ವಲ್ಪ ಹೇಳಿಬಿಟ್ಟಿದ್ದೆ.
ಹೌದ್. ಹೌದಾ?
ಇದು ಚುಟುಕಿ, ಇದು ಚುಟುಕಿ.
ಇದು ಚುಟುಕಿ ಚುಟುಕಿ ಹೇಳಿ ಹೋಗಿದ್ದು ಹಾಳ ಸಂದಿಗೆ.
ಒಂದನೇ ಸಂದಿಗೆ ಬಹಳ ಮಾತಾಡೋದು ಬೇಡ. ನಾವು ಸ್ವಲ್ಪ ಹೈರಾಣಾಗಿ ಎಂಟು ಗಂಟೆಗೆ ಮಂಗಳಾರತಿಗೆ ಇಲ್ಲೇ ಬಂದಿದ್ದಿಲ್ಲ, ಸ್ವಲ್ಪ ಹೈರಾಣ ಇತ್ತು, ಸ್ವಲ್ಪ ದನ ಹರಿಸು, ಸ್ವಲ್ಪ ಮಾ ಲೇಟ್ ಮಾ ಒಂದ್ ಸ್ವಲ್ಪ ಮಾತು ಹೇಳಿದೆ.
ಹೌದ್. ಹೌದ್.
ಅದಕ್ಕೆ ಚಂದಾನಗಿರಿಯ ಚಂದ್ರನ ಭಂಡಾರ ಮೂರು ಲೋಕಗಳಲ್ಲಿ, ಏ ತಂಗಿ ಭಂಡಾರ ಹಂಗ ಬೇಕು ಹೆಂಗ ಬೇಕಂತ ಹೇಳಲು, ಏ ತಂಗಿ ಭಂಡಾರ ಎಲ್ಲಿ ಹುಟ್ಟುಗೊತ್ತ?
ಹೌದಾ?
ಬಡ್ಡಿದಿಂದ ಬಾ, ಬಡ್ಡಿದಿಂದ ನನ್ನ ಕಂಬಳಿ ಹಂಗ ಹುಟ್ಟುಗೊತ್ತ ಹೇಳಿದವ.
ಹೌದಾ? ಹೆಂಗ್ ಹೇಳಾರಿಪ್ಪ?
ಹೋಮ ಮುನಿ, ಉದಕ ಮುನಿ, ವಾಯು ಮುನಿ.
ಹಾ, ವಾಯು ಮುನಿ.
ಹೌದಿಲ್ರಿ?
ಹೌದ್.
ಹೋಮ ಮುನಿ, ಉದಕ ಮುನಿ, ವಾಯು ಮುನಿ, ಈ ಮೂರು ಮುನಿಗಳಿಂದ ಪರಮಾತ್ಮನ ಪಟ್ಟುಕಟ್ಟು ಕಾಲಕ್ಕ ಆ ಮೂರು ಮಂದಿ ಮುನಿಗಳ ರೋಮಗಳನ್ನ ತೆಗೆದ ಅಲ್ಲಿ ಕಂಬಳಿ ತಯಾರು ಮಾಡಿರು.
ಹೌದಾ? ಹೌದು ಹೌದು.
ಮುಂದ ಅಲ್ಲಿ ಕಂಬಳಿ ಹುಟ್ಟುಕೊಂಡೈತಿ ಎತ್ತಿ ಕೈಲಾಸದ ಮಾತು ಹೇಳಿದ ಅಣ್ಣ.
ಕಂಬಳಿ ಹುಟ್ಟಿದ ಹೇಳ್ಯಾರಪ್ಪ ಹಿಂಗ.
ಎಲ್ಲಾರು ಹೇಳ್ತಾರ ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿ ಅಂತ ಮಾತು ಹೇಳ್ತಾರ.
ಹೆಂಗ? ಹೌದು.
ಹೌದಿಲ್ರಿ? ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿ.
ಹಾ ಹಾ.
ಮತ್ತ ನಮ್ಮ ಅಣ್ಣ ಹೋಮ ಮುನಿ, ವಾಯು ಮುನಿ, ಉದಕ ಮುನಿ ಅಂತ ಹೇಳಕತ್ತಾನ.
ಹೌದಾ?
ಇದ್ರಾಗ ಸ್ವಲ್ಪ ಯಾಕೋ ನನಗೆ ಸಂಶಯ ಬರ್ಲಾಕತ್ತದ.
ಹೌದು ಹೌದು.
ಹೌದಿಲ್ಲ?
ಹಾ.
ಅಣ್ಣನ ಬುಕ್ನ್ಯಾಗ ಹೆಂಗದ ಗೊತ್ತಿಲ್ಲ.
ಹತ್.
ನಮ್ಮ ಮಾ ನಮ್ಮ ಮಠ ಮನೆಯವರು ಬರೆದಿರ್ತಕ್ಕಂಥ ಪುರಾಣದೊಳಗನೆ ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿ ಮೂರು ಮುನಿಗಳ ರೋಮದಿಂದ ಕಂಬಳಿ ತಯಾರಾಗ್ಯದ ಕೈಲಾಸದಾಗ.
ಹೌದಾ? ಹಿಂಗ ಬರ್ದಿಟ್ಟಾರ.
ಹಿಂಗ ಬರ್ದಿಟ್ಟ ನೀ ಹೋಮಗ ಮುನಿ ಅಂತಂದಿಪ್ಪ ಅಂದ್ರೆ ನನಗೂ ಸ್ವಲ್ಪ ಯಾಕೋ ಇದಾಗ್ಲದ ತಂಗಿ, ಹಿಂಗಲ್ಲ ಇದು ಹಿಂಗೆ ಐತಿ ಅಂತೇಳಿ ಹೇಳಿದ್ರ ಬಹಳ ಸಂತೋಷದ ವಿಷಯ.
ಹೌದ್. ಹೌದಾ?
ನಿನಗತ್ತೆ ಸಿಟ್ಟಿಗೆ ಬಡ್ಕೊಂಡು ನಾನೇ ಶ್ರೇಷ್ಠತೆ ಅನ್ನಂಗಿಲ್ಲ ನನ್ನ.
ಆಹಾ.
ಹೌದಿಲ್ಲ?
ಹೌದ್.
ಅದಕ್ಕಾಗಿ ಅನ್ನ ಮಾತು ಬಹಳ ಚಂದ ಹೇಳಿದ ಏನಂತೇಳಿ, ಕಂಬಳಿ ಅದ್ಯದಕ್ಕ ಶ್ರೇಷ್ಠದ ಅನ್ನುವಂತ ಮಾತ ಹೇಳಿದ್ರು ಅವರು.
ಹೆಂಗ್ರಿಪ್ಪ? ಹಾ. ಹೆಂಗ್ ಹೇಳ್ಯಾರಿಪ್ಪ?
ಯಾಕಂದ್ರ ಗ ಹೆಣ್ಮಕ್ಳಿಗೆ ಹಡದ ಬಾಣಿತವ್ರಿಗೆ ಕಂಬಳಿ ಇರ್ತದ, ಆ ಎಲ್ಲಾ ಜಾತಿಯವ್ರಿಗೆ ಕಂಬಳಿ ಅದ.
ಹೌದ್. ಕಾಂಬಿಳದ.
ಕಂಬಳಿ ಬೀಸಿ ಮರಿ ಕರ್ದಾರ, ನಿಮ್ಮ ಭಂಡಾರ ತೂರ್ಯಾರ ಅಂತ ಕೇಳ್ತಾನವ ಅಣ್ಣ.
ಹಾ ಹಾ. ಹೌದು, ಕಂಬಳಿ ಹಾಸ್ಕೊಂಡ್ ಹೊಚ್ಕೊಂಡ್ ಮಣ್ಕೊಂಡ ಅರ್ಥ.
ಹಾ ಹೌದು, ಹೊಚ್ಕೊಂಡು ಮಕ್ಕೊಂದಾರ ಅಂತ ಹೇಳ್ತಾರ.
ಭಂಡಾರ ಹೊಚ್ಕೊಂಡ್ ಮಣ್ಕೊಂಡ ಅಂತ ಕೇಳ್ತಾರ ಅವರು.
ಇದೇನೋ ಅಂತಾರಲ್ಲ, ಭಂಡಾರ ಹೊಚ್ಕೊಂಡು ಮಕ್ಕೊಂದಂದ್ರ ಇದ್ಯಾಂಗ್ರಿ ಮಾತ?
ಹಾ.
ಇದೇನೋ ಅಂತಾರಲ್ಲ, ಆ ಬಚ್ಚಲಾಗ ಪೂಜೆ ಮಾಡೋದು ಜಗಲಿ ಮೇಲೆ ಜಳಕ ಮಾಡೋದಾಗ್ಯದ ವ್ಯವಹಾರ ಇದ.
ಇದ ಹೆಂಗ್ರಿಪ್ಪ?
ಹಂಗೆ ಅದು, ಹೆಂಗಲ್ಲ ಆರ.
ಹಾ.
ಯಾಕಪ್ಪ ಅಂದ್ರೆ ಹಿಂಗ ಉಲ್ಟಾ ಮಾತಾಡ ಹಿಂಗಾಗ್ತದ.
ಹೌದ್ ಹೌದ್.
ಜಳಕ ಯಾರೇ ಮಾಡ್ಬೇಕು, ಜ ಬಚ್ಚಲ್ದಾಗನೇ ಮಾಡಬೇಕು
ಬಚ್ಚಲ್ದಾಗ ಜಳಕ ಮಾಡ್ಬೇಕು, ಜಗಲಿ ಮೇಲೆ ಪೂಜೆ ಮಾಡ್ಬೇಕು.
ಪೂಜೆ. ಇದು ಉಲ್ಟಾ ಅಂದ್ರೆ ಮತ್ತೆ ಭಂಡಾರ ಹಾಸ್ಕೊಂಡು ಮಕ್ಕೋತಾರ ಅಂದ್ರೆ ಹೆಂಗ ಇದು ಅರ್ಥ?
ಹಾ.
ಹೌದಿಲ್ಲ?
ಹೌದ್.
ಬಾ ಯಾಕಂದ್ರೆ ಜಗಲಿ ಮೇಲೆ ಜಳಕ ಮಾಡುದು, ಬಚ್ಚಲಾಗ ಪೂಜೆ ಮಾಡುವ ವ್ಯವಹಾರ ಆಗಿರಬಾರ್ದು ಇವತ್ತನ್ನ.
ಹೌದ್. ಹೌದ್ ಹೌದ್ ಹೌದು.
ಹಂಗೇನು ಮಾತಲ್ಲ.
ಹಾ ಹಾ.
ಹೌದಿಲ್ಲ?
ಹೌದ್.
ಅನ್ನ ಕಂಬಳಿ ಬಗ್ಗೆ ಹೇಳಿದಾನೆ. ಎಲ್ಲಿ ಹಡದಿರ್ತಕ್ಕಂಥ ಬಾಣ್ತರಿಗೆ ಕಂಬಳಿದ, ಎಲ್ಲಿ ಎಲ್ಲಾ ಜಾತಿಯವ್ರಿಗೆ ಕಂಬಳಿದತ್ತ, ಎಲ್ಲಾ ಜಾತಿಯವರಿಗೂ ಭಂಡಾರದ.
ಹೌದ್.
ಭಂಡಾರ ಅಂದ್ರ ಅರಿಶಿನ ಪುಡಿ.
ಹೌದಾ?
ಪ್ರತಿಯೊಂದು ಅಡಿಗೆಯೊಳಗ ಬ ಅರಿಶಿನ ಪುಡಿ ಉಪಯೋಗ ಮಾಡ್ತಾರ, ಎಲ್ಲಾ ಜಾತಿಯರು ಉಪಯೋಗ ಮಾಡ್ತಾರಲ್ರಿ.
ಎಲ್ಲದ್ರೊಳಗ.
ಅದೇ ಅರಿಶಿನ ಪುಡಿನೇ ಮುಂದೆ ಭಂಡಾರ ಹೇಳ್ತೀನಿ, ಮುಂದೆ ನಾತ ಮಾತಾಡ್ತೀನಿ, ಬರೀ ಮಾತಿಗಟ್ಟೆ ಹೇಳಕತ್ತೀನಿ ಈಗ.
ಹೌದಾ?
ಹೌದಿಲ್ಲ?
ಹೌದ್.
ಮತ್ತ ಅದೇ ಬಾಣತಿಗೆ ಕಂಬಳಿ ತಂದೆ, ಅದೇ ಬಾಣತಿಗೆ ಹಡದಾಗ ಏನ್ ಹಚ್ತಾರ?
ಹಾ.
ಮೈಗೆ ಅರಿಶಿನ ಹಚ್ತಾರ.
ಏನು? ಹೌದಾ?
ಹೌದಿಲ್ಲ? ಮದುವೆಯಾಗ ಅರಿಶಿನ ಹಚ್ತಾರ.
ಮಹತ್.
ಪ್ರತಿಯೊಂದು ರೋಗ ರುಜಿನ ಬಂದ್ರ ಅರಿಶಿನ ಉಪಯೋಗ ಮಾಡ್ತಾರ.
ಹೌದಾ?
ಆಗಿನ ಕಾಲದಾಗ ನೋವ ಬ್ಯಾನಿ ಏನಾರ ಆಗಿತ್ತಪ್ಪ ಅಂತಂದ್ರ ಅರಿಶಿನ ಹಚ್ತಿದ್ರ.
ತೇದ್ ಹಚ್ತಿದ್ರು.
ಈಗೆಲ್ಲ ಸೂಜಿ ಗುಳಿಗೆ ಎಲ್ಲ ಪಿಂಡ ಬೆಳೆದನೆ ಸೂಜಿ ಗುಳಿಗೆಯಿಂದ ಬೆಳಗ್ತದ, ಮತ್ತ ಅರಿಶಿನಕ್ಕೆ ಯಾವಾಗ ಮದ್ದು ಆಗ್ತದ ಇದ.
ಹೌದಾ?
ಹಂಗ ಹೋಗ್ಯದ ಹಾಳ ಎಲ್ಲಾ ಕುಡ್ಕೊಂಡು ಸಂಸ್ಕೃತಿನೇ.
ಹೌದ್ ಹೌದು.
ಹೌದಿಲ್ಲ?
ಹೌದ್.
ಹುಟ್ಟುದನ್ನೇ ಗುಳಿಗೆಯಿಂದ ಹುಟ್ಟದ, ಮತ್ತೆ ಈಗೆಲ್ಲ ಗುಳಿಗೆನೇ ಚಾಲೋ ಅದಾವ.
ಹೌದಾ?
ಅವಾಗೆಲ್ಲ ಗೌಟಿ ಔಷಧಿ ಮೇಲೆ ಆರಾಮಾಗ್ತಿತ್ತು.
ಹೌದು ಹೌದು.
ಹೌದಿಲ್ಲ?
ಹೌದ್.
ಅದಕ್ಕ ನೀ ಎಲ್ಲಿ ಉಪಯೋಗ ಮಾಡಿದಿಲ್ಲ ಕಂಬಳಿಯನ್ನ, ಅಲ್ಲೇ ಹಿಂದ ಎಲ್ಲಾ ಜಾತಿಯವರ ಭಂಡಾರ ಉಪಯೋಗ ಮಾಡ ಭಂಡಾರನೇ ಅರಿಶಿನ ಪುಡಿ.
ಆಹಾ. ಹೌದಾ?
ಇದು ಅರಿಶಿನ ಪುಡಿ ಅರಿಶಿನ ಯಾವಾಗ ತಯಾರಾಯ್ತು ಮೊದಲು ಹೇಳ್ಬೇಕಾಗ್ಯದ.
ಹೌದ್.
ಅಂಧಕಾರ ದುಂಧಕಾರ ನೇರ ನಿರಂಕಾರದೊಳಗ ಏನೇನು ಇದ್ದಿದ್ದಿಲ್ಲ.
ಹಾ ಹ-
ಓಂ ಮತ್ತು ಅಮ್ ಅನ್ನುವಂತ ಎರಡು ಶಬ್ದಗಳ ಮಾತ್ರ ಇದ್ದು, ಆ ಓಂ ಅನ್ನುವಂತ ಶಬ್ದದಿಂದ ಆದಿ ಬ್ರಹ್ಮ ಪ್ರಕಟ ಆದ, ಆದಿ ಬ್ರಹ್ಮ ಪ್ರಕಟ ಆದ.
ಹೌದಾ? ಆದಿ ಬ್ರಹ್ಮ.
ಆ ಆದಿ ಬ್ರಹ್ಮನಿಗೆ ಇಚ್ಛಾ ಉತ್ಪತ್ತಿ ಆಯಿತು.
ಹ
ಆದಿ ಬ್ರಹ್ಮಣದಿಂದ ಕಣ್ಣಾಗನ ಮೂರು ಹನಿ ನೀರು ಕೆಳಗೆ ಬಿದ್ದು ಆ ಕಣ್ಣೀರದಿಂದ ಮೂರು ಮಂದಿ ಉತ್ಪತ್ತಿಯಾದರು, ಮೂರು ಮಂದಿ ಉತ್ಪತ್ತಿಯಾದರು.
ಇವ್ರು ಯಾರ್ಯಾರಿಪ್ಪ?
ಆದಿ ಕಮಲ, ಆದಿ ಬಸವಣ್ಣ, ಆದಿ ಶಕ್ತಿ ಅನ್ನೋರು ಮೂರು ಮಂದಿ ಉತ್ಪತ್ತಿಯಾದರು.
ಹೌದಾ?
ಆವಾಗ ಬ್ರಹ್ಮ ವಿಚಾರ ಮಾಡಿದ, ಆ ಯಾಕ ನಾ ದಿಕ್ಕುಗಳ ಜಗತ್ತಿಗೆ ನಾಲ್ಕು ದಿಕ್ಕುಗಳದಾವ, ಎಲ್ಲಾರು ನೋಡ್ಕೊಂಡು ಬರಕ ಹೋಗಬೇಕಂತ ತಿಳ್ಕೊಂಡು ಆದಿ ಕಮಲ, ಆದಿ ಬಸವಣ್ಣ ಮತ್ತು ಆದಿ ಶಕ್ತಿನ ಮೂರು ಮಂದಿ ಒಂದೊಂದು ದಿಕ್ಕಿಗೆ ಹಚ್ಚಿಕೊಟ್ಟ.
ಏನಂತ್ರಿಪ್ಪ? ಆಹಾ. ಹೌದ್.
ಬ್ರಹ್ಮ ತಾನೊಂದು ದಿಕ್ಕಿಗೆ ಹೋದ.
ಹೌದಾ?
ಎಲ್ಲಾ ಕಡೆ ಸಂಚಾರ ಮಾಡಿ ಹೋಗಿ ಮಾಡಿ ಅನಂತ ಯುಗಗಳ ಆದ ನಂತರ ನಾಲ್ಕು ಮಂದಿ ಒಂದು ಸಂದರ್ಭದಾಗ ಕೂಡಿರು.
ಆಹಾ.
ಕೂಡಿದಂತ ಸಂದರ್ಭದಾಗ ಬಸವಣ್ಣಪ್ಪ ಮನದಾಗ ವಿಚಾರ ಮಾಡ್ತಾನ,
ಏನಂತ ವಿಚಾರ ಮಾಡ್ತಾನ?
ಇದ ಒಂದು ಒಳ್ಳೆಯ ಅವಕಾಶದ ತಿಳ್ಕೊಂಡು ಆದಿ ಬ್ರಹ್ಮಗ ಮತ್ತು ಆದಿಶಕ್ತಿಗೆ ಲಗ್ನ ಮಾಡಾಕ ತಯಾರಾದವ.
ಹೌದಾ?
ಆ ಲಗ್ನ ಕೈಲಾಸದೊಳಗ್ರಿ ಮಾತು, ಇದು ಈ ಭೂಮಿಯೊಳಗ ಹೇಳಾಕತ್ತಿಲ್ಲ ಮಾತನ್ನ.
ಕೈಲಾಸದಾಗಿನ ಮಾತ.
ಕೈಲಾಸದಾಗ ಮೊದಲು ಏನೇನು ಅಂಧಕಾರ, ದುಂಧಕಾರ, ನೀರ ನಿರಂಕಾರದ ಮಾತು ಹೇಳಾಕತ್ತೀನಿ.
ಆಹಾ.
ಆವಾಗ ಆದಿ ಬಸವಣ್ಣ ಮನದಾಗ ಸಂಕಲ್ಪ ಮಾಡಿಕೊಂಡು ಆದಿ ಬ್ರಹ್ಮಗ ಆದಿ ಲಕ್ಷ್ಮಿಗೆ ಆದಿ ಶಕ್ತಿಗೆ ಲಗ್ನ ಮಾಡಬೇಕಂತೇಳಿ ವಿಚಾರ ಮಾಡಿ ಆ ಲಗ್ನ ಮಾಡ್ಲಿಕ್ಕೆ ಬೇಕಾದ್ರೆ ಅರಿಶಿನ ಬೇಕಾತ, ಅರಿಶಿನ ಹಚ್ಚಲಿಕ್ಕೆ.
ಹೌದಾ? ಹೌದಾ?
ಆವಾಗ ತನ್ನ ಕಿರಬಳ್ಳನ್ನ ಕತ್ತರಿಸಿ ಕುಂಕುಮ ತಯಾರು ಮಾಡಿದ, ತನ್ನ ಕುರ ಕತ್ತರಿಸಿ ಅರಿಶಿನ ಬೇರೆ ತಯಾರು ಮಾಡಿದ.
ಹೌದ್.
ಅವಾಗ ಅರಿಶಿನ ಹುಟ್ಟುಕೊತ್ತ, ಅವಾಗ ಅರಿಶಿನ ಹುಟ್ಟುಕೊತ್ತ ಕೈಲಾಸದಾಗ ಪ್ರಥಮದಾಗ.
ಹೌದಾ? ಪ್ರಪ್ರಥಮವಾಗಿದು. ಹೌದ್.
ಅವಾಗ ಅವರಿಬ್ರು ಲಗ್ನ ಮಾಡ್ಲಿಕ್ಕತ್ತಿದ್ದ ಆದಿ ಬ್ರಹ್ಮ.
ಹ.
ಆದಿ ಬ್ರಹ್ಮ ಓಂ ಸೋಮ್ ಅನ್ನುವಂತ ಕಂಕಣ ಕಟ್ಟಿದ, ಕಲ್ಪನೆ ಅನ್ನುವಂತ ಕರ್ಮಣಿ ಕಟ್ಟಿ ಅವ್ರಿಗಿಬ್ಬರಿಗೂ ಲಗ್ನ ಮಾಡಿ ನೀರಿನ ಮೇಲೆ ಮೆರವಣಿಗೆ ತೆಗಿಲಿಕ್ಕತ್ತಿದ್ದ.
ಹೌದಾ?
ನೀರಿನ ಮೇಲೆ ಮೆರವಣಿಗೆ ತೆಗೆಯುವಂತ ಸಂದರ್ಭದಾಗ ಆದಿ ಬ್ರಹ್ಮ ಏನ್ ಮಾಡಿದ?
ಏನ್ರಿಪ್ಪ?
ಆ ಯಾರು ಆದಿ ಬಸವಣ್ಣ, ಬಸವಣ್ಣಪ್ಪ ಅವ್ರಿಬ್ಬರನ್ನು ನೀರಿನ ಮೇಲೆ ಮೆರವಣಿಗೆ ತೆಗೆದು ಮುಂದೆ ಕುರ ಕತ್ತರಿಸಿ ಭಂಡಾರ ತಯಾರು ಮಾಡಿದ ಅರಿಶಿನ ಹಿಟ್ಟ.
ಹಾ ಹಾ. ಆಹಾ.
ಅದೇ ಅರಿಶಿನ ಹಿಟ್ಟನ್ನು ಅವ್ರ ಮೇಲೆ ಭಂಡಾರತ್ತಿನ ಮೇಲೆ ಅವರಿಗೆ ತೂರೇನ, ಭಂಡಾರತ್ತ ತೂರೇನ ಅಲ್ಲಿ ಕೈಲಾಸದಾಗ ಉಟ್ಟುಕೊಂಡದ ಭಂಡಾರ.
ಹೌದ್. ಹೌದಾ?
ಆವಾಗ ಬ್ರಹ್ಮ ಕೇಳ್ತಾನಂತ ಯಾರ ಬಸವಣ್ಣಪ್ಪಗ, ಬಸವಣ್ಣಪ್ಪ ನಿನ್ನ ಸೇವೆ ಆಗಾದಾಗ್ಯದ, ನೀ ಏನು ಬೇಡ್ತಿ ಬೇಡ ಬೇಡಿದು ಕೊಡ್ತೀನಂತೇಳಿ ಬ್ರಹ್ಮ ಬಸವಣ್ಣಪ್ಪಗ ಮಾತು ಹೇಳಿದ.
ಏನಂತ ಕೇಳ್ತಾನ? ಆ. ಹೌದಾ? ಏ- ಏನಂತ್ರಿಪ್ಪ?
ಅವಾಗ ಬಸವಣ್ಣಪ್ಪ ಅಂದತ್ತ, ಯಪ್ಪ ನನಗೇನ ಬೇಡ, ಬೇಡ ಬೇಡ, ಬಂಗಾರ ಬೇಡ, ಸಿರಿ ಸಂಪತ್ತು ಬೇಡ,
ಆ.
ಹಾ.
ನಿನ್ನ ಸೇವೆ ಮಾಡುವಂತ ಭಾಗ್ಯ ಹೊಂದಿದ್ರೆ ಸಾಕು ತಂದೆ ಎತ್ತಿರ ಕೈ ಮುಗಿದ ಬಸವಣ್ಣಪ್ಪ ಬ್ರಹ್ಮಗ ಮಾತು ಕೇಳಿದತ್ತ.
ಏನಂತ್ರಿಪ್ಪ?
ಅವಾಗ ಬ್ರಹ್ಮ ಅಂದ, ಆಯ್ತು, ಯಾವಾಗ ನೀ ವರ ಕೇಳಿಲ್ಲಪ್ಪ ಅಂದ್ರ ಮುಂದೆ ಮರ್ತ್ಯ ಮಂಡಲದಾಗಿ ಒಂದನೇ ಅವತಾರ ನಂದಿ ಅಂದ್ರ ಬಸವಣ್ಣಪ್ಪನ ಒಂದ್ರ ನಂದಿ ಅವತಾರ ಬಸವಣ್ಣಪ್ಪ, ಮಾಳಿಂಗರಾಯನ ಒಂದನೇ ಅವತಾರ ಬಸವ ನಂದಿ ಅವತಾರ ಇತ್ತು.
ಹಾ ಹಾ. ಹಾ ಹಾ. ಹೌದ್. ಹೌದ್.
ಈ ಒಂದನೇ ಅವತಾರದಾಗ ಬಸವಣ್ಣಪ್ಪನ ಅವತಾರದಾಗ ನೀ ನನ್ನ ಸೇವೆ ಮಾಡಿದಿ.
ಮಾಡಿದಿ.
ಮುಂದೆ ಮರ್ತ್ಯ ಮಂಡಲದಲ್ಲಿ ಏಳನೇ ಅವತಾರದಾಗ ಆ ತುಕ್ಕಪ್ರಾಯ ಅಮೃತಬಾಯಿ ಹೊಟ್ಲಿ ಮಾಳಿಂಗರಾಯ ಹುಟ್ಟಿ ಬಾ.
ಹೌದಾ?
ಅವ ಶಿವ ಪಾರ್ವತಿ ಅವರ ಸ್ಪರ್ಶದಿಂದ ತಯಾರಾಗಿರ್ತಕ್ಕಂಥ ಮುಂಡಾಸದ ಮೈ ಮರಿನಾಗ ಭಂಡಾರ ಹಾರಿಸಿ ಬರ್ತಿದ್ರ ಬ್ರಹ್ಮ ಅವಾಗ ಮಾತು ಕೊಟ್ಟಾನ ಮಾಳಿಂಗರಾಯ, ಅವಾಗ ನಂದಿಗೆ ಮಾತು ಕೊಟ್ಟಾನ.
ಹೌದಾ?
ಮಾಳಿಂಗರಾಯನ ಆ ಒಂದನೇ ಅವತಾರ ನಂದಿ, ಏಳನೇ ಅವತಾರ ಮಾಳಿಂಗರಾಯ.
ಹಾ. ಮಾಳಿಂಗರಾಯ.
ಇವತ್ತನೇ ಮುಂಡಾಸಾಯ್ತು, ಇವತ್ತಿನಿಗೆ ವಿಷಯ ಹಿಂಗ ಬತ್ತು.
ಹೌದಾ?
ಹೌದಿಲ್ಲ?
ಹೌದ್.
ಆವಾಗ ಬ್ರಹ್ಮಗ ಬ್ರಹ್ಮನ ಕಡೆ ಏನು ಭಂಡಾರ ಇತ್ತಲ್ಲ, ಅದೇ ಭಂಡಾರ ಅವೇ ಬ್ರಹ್ಮನೇ.
ಆಹಾ.
ಯಾಕಂದ್ರ ಸೂರಮ್ಮ ದೇವಿಯ ಗಂಡ ಸೂರ ಅಂತೇಳಿ ಇಲ್ಲಿ ಉಲ್ಲೇಖ ಆಗ್ತದ.
ಹೌದ್. ಹಾ ಹಾ.
ಅದಕ್ಕಾಗಿ ಅವೇ ಬ್ರಹ್ಮ ಮತ್ತು ಬರಮದೇವರ ಅನ್ನುವಂಥ ನಾಮ ಬರ್ತದ.
ಹೌದ್.
ಅವೇ ಬರಂ ಬರಮದೇವರ ಮಗ ಬೀರಪ್ಪ, ಬೀರಪ್ಪಗ ಬರಮದೇವರದಿಂದ ಭಂಡಾರ ಹಿಂಗ ಬಂದದ.
ಹಿಂಗ ಬಂದದ.
ಬೀರಪ್ಪಗ ಭಂಡಾರ ಹೆಂಗ ಬತ್ತು? ಕೈಲಾಸದಿಂದ ಹುಟ್ಟುಕೊಂಡು ಅವಾಗ ಬ್ರಹ್ಮಣದಿಂದ ಬ್ರಹ್ಮನ ಬರಮದೇವರ ಬರಮದೇವರ ಮಗ ಬೀರಪ್ಪ, ಬೀರಪ್ಪಗ ಭಂಡಾರ ಬಂದದ.
ಹೌದ್. ಹೌದ್. ಹೌದಾ?
ಹೌದಿಲ್ಲ?
ಹೌದ್.
ಮಾತು ಹಿಂಗ ಬ ಅನ್ನ ಮಾತು ಹೇಳಿದ. ಆ ಯಾರು ಎಲ್ಲಮ್ಮನ ಭಂಡಾರ ಬೀರಪ್ಪಗೆ ಯಾಕ ಬತ್ತು?
ಹೌದಾ?
ಹೌದಿಲ್ಲ?
ಹಾ.
ಈ ವಿಷಯ ಮಾತ್ರ ಎಲ್ಲಮ್ಮನ ಭಂಡಾರ ಬೀರಪ್ಪಗೆ ಬಂದಿಲ್ಲ.
ಹಾ ಹಾ.
ಎಲ್ಲಮ್ಮನ ಭಂಡಾರ ಎಟ್ಟದ?
ಎಟ್ಟದ?
ಒಂದು ಕಂಡಗದ, ಬರೀ ಒಂದ್ ಬರೀ ಹೆಬ್ಬಟ್ಲಿ ಹಚ್ತಾರ ಅವ್ರು ಇಷ್ಟೇ.
ಹೌದಾ?
ಹೌದಿಲ್ಲ?
ಹೌದ್.
ನೋಡ್ರಿ, ಮನಿಗೆ ಬಂದ್ರಂದ್ರ ಜೋಗಮ್ಮಗಳ ಬಂದ್ ಹಿಂಗ ಭಂಡಾರ ಹಚ್ಚಿ ಬಿಡ್ತಾರ.
ಹೌದ್.
ಹೌದಿಲ್ಲ?
ಹೌದ್.
ಆದ್ರ ನಮ್ಮ ಬೀರಪ್ಪನ ಭಂಡಾರ ಎಟ್ಟದ?
ಎಟ್ಟದ?
ಹಿಂಗ ಹಚ್ಕೋತೀವಿ. ಎಟ್ಟು ಕಟ್ ಕಂಡದ ರೀ?
ಹೌದು.
ನಾಲ್ಕು ಕಂಡದ. ವಿಚಾರ ಮಾಡ್ರಿ, ಒಂದು ಕಂಡಗದಟ್ಟೆ ಎಲ್ಲಮ್ಮನ ಭಂಡಾರದ, ನಾಲ್ಕು ಕಂಡಗದಟ್ಟ ದುಪ್ಪಟ್ಟು ದುಪ್ಪಟ್ಟು ಬೀರಪ್ಪನ ಭಂಡಾರದ.
ಹೌದ್. ಹೌದ್ ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕ ಮೈಲಾರಲಿಂಗನ ಭಂಡಾರ ಮ ಎಲ್ಲಮ್ಮಗ ಬಂದದ ಅಂತೇಳಿ ಹಿರಿಯರು ಹೇಳ್ತಾರ.
ಹೌದ್.
ಹೌದಿಲ್ಲ?
ಹೌದ್.
ಅದಕ್ಕ ಬೀರಪ್ಪಗ ಭಂಡಾರ ಹಿಂಗ ಬಂದದ ಅನ್ನುವಂತ ಮಾತು ನನಗ ಕೋನಾಗ್ಯದ.
ಬಂದದ. ಹೌದ್.
ಇದಕ್ಕೆ ಮುಂದೆ ಅನ್ನ ಏನ ಮಾತಾಡ್ತಾನ ಮಾತಾಡ್ಲಿ.
ಹೌದ್.
ಇನ್ನೊಂದು ಮಾತಂದ್ರ ಹಾಡಿನಾಗ ಹಾಡು ಹೇಳಿದು, ಮಾರುತಿಗೆ ಕೋತಿ ಮುಖ ಯಾಕ ಬತ್ತು ಅಂತೇಳಿ ಅಲ್ಲಿ ಒಂದು ಮಾತಂದನ್ನ.
ಏನಂತ್ರಿಪ್ಪ? ಹಾ ಹಾ.
ಹೌದಿಲ್ಲ?
ಹೌದ್.
ಅದ ನಂದಿಗೆ ಮೊದಲ ಕೋತಿ ಮುಖ ಇತ್ತು.
ನಂದಿಗೆ
ನಂದಿಗೆ ಮೊದಲನೇ ಮೊದಲ ಕೋತಿ ಮುಖ ಇತ್ತು.
ಹೌದ್.
ಆ ನಂದನೆ ಮುಂದ ಮಾರುತಿ ಅವತಾರದಾಗ ಮಾರುತಿಯಾಗಿ ಹುಟ್ಟಿ ಬಂದ ಅನ್ನುವಂತಕ್ಕಂಥ ಹಿರಿಯರ ವಾಯ್ಕತಕ್ಕಂಥ ಪದ್ಧತಿ.
ಹೌದ್.
ಅದಕ್ಕ ಕೋತಿ ಮುಖ ಮೊದಲನೇ ಅವತಾರದಾಗ ನಂದಿಗೆ ಐತಲ್ಲ, ಅವೇ ನಂದನೆ ಮಾರುತಿಯಾಗಿ ಹುಟ್ಟಿ ಬಂದಾನ, ಅದಕ್ಕ ಮಾರುತಿಗೆ ಕೋತಿ ಮುಖ ಬತ್ತು ಅಂತೇಳಿ ಒಂದು ಸೈಡ್ ಹೇಳ್ತಾರ.
ಹಾ ಹಾ.
ಇನ್ನೊಂದು ಸೈಡ್ ಹೇಳ್ತಾರ, ಒಂದು ಪುರಾಣದಾಗ ಉಲ್ಲೇಖ ಮಾಡ್ಯಾರ.
ಏನಂತ್ರಿಪ್ಪ?
ಆ ರಾಮ ಸೀತಾ ಕುಡ್ಕೊಂಡು ವನವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಅವಾಗ ಸೀತಾ ಮತ್ತು ರಾಮ ಕುಡ್ಕೊಂಡು ಜಲಕ್ರೀಡೆ ಆಡ್ಲಿಕ್ಕತ್ತಿದ್ರು.
ಆಹಾ. ಜಲಕ್ರೀಡೆ.
ಜಲಕ್ರೀಡೆ ಆಡುವಂತ ಸಂದರ್ಭದಾಗ ಅವ್ರು ಯಾವ ರೂಪದಾಗಿದ್ರಪ್ಪ ಅಂದ್ರೆ ಸೀತಾ ಮತ್ತು ರಾಮ ಕುಡ್ಕೊಂಡು ವಾನರ ರೂಪ ತೊಟ್ಟು ರತಿ ಕ್ರೀಡೆ ಆಡ್ತಿದ್ರು ಜಲದೊಳ ನೀರಿನೊಳಗ.
ಹೌದಾ?
ಹೌದಿಲ್ಲ?
ಹೌದ್.
ರತಿ ಕ್ರೀಡೆ ಆಡುವಂತ ಸಂದರ್ಭದಾಗ ಆ ಯಾರು ಬಂದ್ರು? ಆ ಲಕ್ಷ್ಮಣ ಬಂದ ಅನ್ನಗ ಕೂಗಿದ, ಎನ್ನ ಎನ್ನ ಅಂತೇಳಿ ಕೂಗಿದ.
ಹಾ ಹಾ. ಹೌದ್.
ಅವಾಗ ನೀರಿನೊಳಗಿಂದ ವಾನರ ರೂಪವನ್ನ ತ್ಯಜಿಸಿ ಮಾನವ ರೂಪದಿಂದ ಸೀತಾಮಾತೆ ಮತ್ತು ರಾಮ ಕುಡ್ಕೊಂಡ ಮ್ಯಾಲ ಎದ್ದು ಬಂದ್ರು.
ಹೌದ್. ಹೌದ್.
ಅಟ್ಟು ತಾಳಿಗೆ ಅಕ್ಕಿ ಗಂಡನ ಜೋಡಿ ಕೂಡ್ಯಾಳಪ್ಪ ಅಂದ್ರ ಭ್ರೂಣ ಇತ್ತು ಅಕ್ಕಿ ಹೊಟ್ಟಿಯೊಳಗ.
ಹೌದಾ?
ಆ ಭ್ರೂಣವನ್ನ ತೆಗೆದಳ ಸೀತಾಮಾತೆ.
ಹಾ ಹಾ.
ಅದಕ್ಕ ಭಟ್ಟಾರಕ ಅನ್ನೋವನ ಕೈಯಾಗ ಕೊಟ್ಲು, ವಾಯು ಭಟ್ಟಾರಕ.
ಹಾ ಹಾ.
ಆ ವಾಯು ಭಟ್ಟಾರಕ ಏನ್ ಮಾಡಿದ?
ಏನ್ರಿಪ್ಪ?
ಆಂಜನಾದೇವಿಯೊಳಗ ಆ ಇದನ್ನ ಮಾಡಿದು. ಆ ವಾಯು ಭಟ್ಟಾರಕ ಆಗಿರ್ತಕ್ಕಂದ್ರ ಆ ಸೃಷ್ಟಿ ಅದನ್ನ ಸಂರಕ್ಷಣೆ ಮಾಡಿ ಆಂಜನಾದೇವಿ ಹೊಟ್ಟಿಯೊಳಗ ಆ ಭ್ರೂಣವನ್ನ ಹಾಕಿದ.
ಹೌದ್. ಹೌದ್.
ಮುಂದೆ ಆಂಜನಾದೇವಿ ಪುತ್ರನೇ ಹನುಮಂತ.
ಹೌದಾ?
ಯಾಕಂದ್ರ ಆ ಭ್ರೂಣ ಯಾರದಿಂದ ಬಂದಿತ್ತು?
ಯಾರ್ದಿಂದ ರೀ?
ಸೀತಾಮಾತೆದಿಂದ.
ಹೌದ್.
ಸೀತಾಮಾತೆ ಮತ್ತು ರಾಮ ಕುಡ್ಕೊಂಡು ಜಲಕ್ರೀಡೆ ಆಡತ್ ಮುಂದೆ ಯಾವ ರೂಪದಾಗ ಜಲಕ್ರೀಡೆ ಆಡಿದ್ರು, ರತಿ ಕ್ರೀಡೆ ಆಡಿದ್ರ ಅವರು?
ವಾನರ.
ವಾನರ ಕೋತಿ ರೂಪ ತೊಟ್ಟ ಆಡಿದ್ರ ಅನ್ನೋ ಸಲುವಾಗಿ ಇಂದ ಮುಂದೆ ಹಿಂಗ ಕೋತಿ ಮುಖ ಹನುಮಂತಗ ಬತ್ತು ಅಂತೇಳಿ ಮಾತು ಹಿಂಗೂ ಕೂಡ ಉಲ್ಲೇಖ ಹೇಳ್ತಾರ.
ಹೌದ್ ಹೌದು.
ಅಂತ ಹಿರಿಯರ ಏನ್ ಹೇಳ್ತಾರಲ್ಲ ಹಂಗ ನಾವ್ ಹೇಳ್ಕೊಂಡ್ ಬರ್ಬೇಕಾಗ್ತದ.
ಹೌದ್.
ನನಗೆ ಎಷ್ಟು ತಿಳಿದದಲ್ಲ ಉತ್ತರ ನಾನು ಮಾತಾಡೀನಿ.
ಹೌದ್.
ಇದಕ್ಕೆ ಮುಂದೆ ಅನ್ನ ಏನು ಮಾತಾಡ್ತಾನ ಮುಂದೆ ಮಾತಾಡ್ಲಿ.
ಹೌದ್.
ಅದಕ್ಕಾಗಿ ನೀ ಹೇಳಿದ ಅನ್ನ ಭಂಡಾರ ಅನ್ನೋದು ಎಲ್ಲಿ ತಯಾರಾಯ್ತು, ಹೆಂಗ ಬಡ್ಡಿಗೆ ಹಚ್ಚಿ ಬಾ, ಬಡ್ಡಿಗೆ ಹಚ್ಚಿ ತಂಗಿ ಅತ್ತನವ.
ಏನಂತ್ರಿಪ್ಪ? ಹೌದಾ?
ಹೌದಿಲ್ಲ?
ಹಾ.
ಅದಕ್ಕ ಮೊದಲು ನಿಂದ ಬಡ್ಡಿ ಇರ್ಲಿ ಅಣ್ಣ.
ಹೌದ್.
ಬಡ್ಡಿ ಒಳಗೆ ಇನ್ನೊಂದು ಮಾತು ಹೇಳಿದ ನೀನ.
ಏನಂತ್ರಿಪ್ಪ?
ಯಾಕ ಬರೇ ಕಂಬಳಿ ತಯಾರಾಯ್ತು, ಕಂಬಳಿ ತಯಾರಾಯ್ತು, ಜಾಡಿ ತಯಾರಾಯ್ತು ಮ್ಯಾಲಕಲ್ಲಿ ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿದಿಂದ ಅವಾಗ ಕೂಡ ಒಂದೊಂದು ಏಡ ಮಾಡ್ಯಾರ.
ಹಾ ಹಾ.
ಬಿಳಿದ ಇರ್ತದ್ರಲ್ಲಿ ಜಾಡಿಗೆ ಏಡ್ ಅಂತೇಳಿ.
ಹೌದ್.
ಹೌದಿಲ್ಲ?
ಹೌದ್.
ಆ ಏಡ್ ಮಾಡ್ಯಾರು. ಆ ಏಡ್ ಮಾಡ್ಬೇಕಾದ್ರ ಕಂಬಳಿ ಜಾಡಿಗೆ ಏಡ್ ಮಾಡ್ಬೇಕಾದ್ರ
ಹಾ ಹಾ.
ಅಲ್ಲಿ ಯಾರ ರೋಮ ತಗೊಂಡ ಏಡ ಮಾಡಿರು?
ಯಾರ ರೋಮ ತಗೊಂಡ?
ಅದ ಮುತ್ತೈದೆ, ಅದ ಬಿಳಿದ ಏನು ಬರ್ತದಲ್ಲ ಜಾಡಿ ಮೇಲೆ ಸದ್ಯ ಎಲ್ಲ ಕಾಣ್ತದ.
ಹೌದ್. ಹಾ ಹಾ.
ಎರಡೇಡ ಒಂದು ಮುತ್ತೇಳಿ ಅದ.
ಹೌದ್.
ಹೌದಿಲ್ಲ?
ಹೌದ್.
ಆ ಬಿಳಿ ಏನು ಏಡ ಎರಡೇಡ ಒಂದು ಮುತ್ತೇಳಿ ಮಾಡ್ಯಾರಲ್ಲ, ಮುತ್ತೇಳಿ ಅನ್ನೋದು ಪಾರ್ವತದ ಮುತ್ತಿಂದ ಯಾಕಪ್ಪ ಅಂದ್ರೆ ಹಾಕಿದ ಮುತ್ತೈದೆ ತನ್ನ ಚಾರ್ಜ್ ಐತಿ ಅದಕ್ಕ.
ಹಾ ಹಾ. ಹೌದಾ?
ಹೌದಿಲ್ಲ?
ಹೌದ್.
ಅದ್ರೊಳಗ ಯಾರು ಋಷಿದ ಬಿಳಿಯುವ ರೋಮಗಳನ್ನ ತಗೊಂಡು ಏಡ ಮಾಡಿ ಹಾಕಿರು.
ಹೌದ್. ಹೌದಾ?
ಹೌದಿಲ್ಲ? ನೀ ಮುಂದೆ ಹೆಂಗ ಮಾತಾಡ್ತಿ ಮಾತಾಡೋಣ, ವಿಷಯ ಮಾತ್ರ ಬಾಳ ಗೊಮ್ಮಡದ.
ಹಾ ಹಾ. ಹೌದಾ?
ನೀ ಎಲ್ಲಿ ಪೇಚ್ ಹಾಕ್ತಿಲ್ಲ ಅಲ್ಲೇ ಪೇಚ್ ಹೋಗಿ ಮಗಳದನ್ನ, ಅಲ್ಲೇ ಪೇಚ್ ಹೋಗಿದ ಮಗಳದನ್ನ.
ಹೌದಾ?
ಅದಕ್ಕ ಹೇಳ್ತಾರ, ಹೆಂಡಿರ ಕೈತವ ಗಂಡಿರು ಬಲ್ಲಿರೆ, ಹೆಂಡಿರ ಕೈತವ ಗಂಡಿರು ಬಲ್ಲಿರೆ, ಗುಂಡಿ ನೀರಿನೊಳಗೆ ಮೀನಿನ ಹೆಜ್ಜೆಯನ್ನು ಕಂಡವರಾರು ಸರ್ವಜ್ಞ.
ಏನಂತ? ಹಾ ಹಾ. ಹೌದ್ ಹೌದ್ ಹೌದ್.
ಒಂದ ಗುಂಡಿಯೊಳಗ ನೀರ್ ಹಾಕಿ ನೀರಿನೊಳಗ ಮೀನ ಬಿಟ್ರ ಮೀನಿನ ಹೆಜ್ಜೆ ನೀರಾಗ ಕೋನಾಕತ್ತೇನ್ರಿ ಗುರುಗಳ?
ಹಂಗ್ಯಾಂಗ ಕೋನ್ ಹಾಕದ್ರಿಪ್ಪ?
ಹಂಗ ಮೊಗಳಾಳ ತಂಗಿ ನೆಲೆ ಗುರುನಾಥನ್ನ ನಿನಗ ಯಾವಾಗೂ ಹತ್ತುದಿಲ್ಲ, ಯಾವಾಗೂ ಹತ್ತುದಿಲ್ಲ. ಇದು ಮೊದಲು ತಲೆಯಾಗ ನೆನಪಿರ್ಲಿ, ಹೌದಿಲ್ಲ?
ಹೌದಾ? ಹೌದ್.
ಅದಕ್ಕಾಗಿ ಬಹಳ ಚಂದ ಮುಂದಿನ ಸಂಧಿಗೆ ಅನ್ನ ಮಾತಾಡ್ತಾನ.
ಹೌದ್.
ಭಂಡಾರ ಅನ್ನೋದು ಬಹಳ ಶ್ರೇಷ್ಠದ.
ಹಾ ಹಾ.
ಹ್ಯಾಂಗ ಶ್ರೇಷ್ಠ ಅನ್ನೋದು ಇನ್ನ ಚಾಲ್ ಹಾಡ್ತೀನಿ, ಚಾಲದೊಳಗ ಭಂಡಾರದ ಪವಾಡ ಹೇಳ್ತೀನಿ, ಹೌದಿಲ್ಲ?
ಹೌದ್ ಹೌದ್ ಹೌದ್.
ಅದಕ್ಕ ಚಾಲ ಯಾಕಂದ್ರೆ ಇನ್ನೇ ಅನ್ನ ಹೇಳ್ತಿದ್ದೆ, ಇದೇ ನಿಂಗರಾಯ ಮುತ್ಯ ಅಂದ್ರ ಏನೋ ಬಡತ ಒಬ್ಬ ಹೆಣ್ಮಗಳಿಗೆ ದೌಳತನ ಕೊಟ್ಟು ಮಕ್ಕಳ ಭಾಗ್ಯ ಕೊಟ್ರು, ಭಂಡಾರ ಕೊಟ್ರು, ಮತ್ ನಿಮ್ ಕಂಬಳಿ ಕೊಟ್ಟ ನಿಮ್ಮ ಅಪ್ಪಲ್ಲಿ ನಿಂಗರಾಯ ಮುತ್ಯ ಹೇಳಕತ್ತಿ ಯಾವ್ದನ್ನ?
ಹಾ ಹೌದ್. ಹಾ ಹಾ.
ಕಂಬಳಿ ಹಿಡಿದಿದಿ, ಪವಾಡ ಹೇಳಕತ್ತಿದಿ, ಭಂಡಾರ ಹೇಳಕತ್ತಿದಿ.
ಹೌದ್. ಹೌದಾ?
ಅದೇ ನನ್ನಪ್ಪ ಗುಡ್ಡದ ಮುತ್ಯ, ಅರಿಕೇರಿ ಮುತ್ಯ, ಅಮೋಘ ಸಿದ್ಧ ಮುತ್ಯ ಮಕ್ಕಳಿಗೆ ಬೇಡಿರತಕ್ಕಂಥವ್ರ ಬಂಜಿಗೆ ಫಲ ಕೊಡಬೇಕಾರ ಭಂಡಾರ ಕೊಟ್ಟಾನ, ಭಂಡಾರ ಕೊಟ್ಟಾನ, ಎತ್ತಿ ಕಂಬಳಿ ಕೊಟ್ಟಿಲ್ಲ, ಹೌದಿಲ್ಲ?
ಹಾ. ಹೌದ್ ಹೌದಾ? ಹೌದ್.
ಅದಕ್ಕಾಗಿ ನೀವು ಭಂಡಾರ ಎಲ್ಲರಿಗೂ ಬರ್ತದ, ಹೌದಿಲ್ಲ?
ಹೌದ್. ಹೌದ್.
ಆದ್ರ ನಿಮ್ಮ ಜಾಡಿ ಇದ ಕಂಬಳಿ ಅದಲ್ಲ, ಇದು ನಿಮಗ ಮೈಲಿಗೆ ಮುಟ್ಟಿ ಚಟ್ಕಿ ನಡೆಯಂಗಿಲ್ಲ ನಿಮ್ಮ ಕಂಬಳಿಗೆ.
ಹೌದಾ?
ನಿಮ್ಮ ಕಂಬಳೆಲ್ಲ ಜಾಡಿಗೆ, ಕಂಬಳಿನೇ ಬ್ಯಾರೆ, ಜಾಡಿನೇ ಬ್ಯಾರೆ.
ಹೌದ್. ಜಾಡಿ. ಹೌದ್.
ನೀ ಮಾತಾಡೋದೇನ ಕಂಬಳಿ ವಿಷಯ ಮಾತಾಡ್ಲಕತ್ತೀವೋ ಏನು ಜಾಡಿ ವಿಷಯ ಮಾತಾಡ್ತೀವೋ ಮೊದಲು ಹೇಳ್ಬೇಕು ನನಗ, ಹೌದಿಲ್ರಿ?
ಹಾ. ಹೌದ್.
ಕಂಬಳಿನೇ ಬೇರೆ, ಜಾಡಿನೇ ಬೇರೆ. ಅದಲ್ಲಿ ಜಾಡಿ ಪವಾಡನೆ ನಡೆದದ.
ಹೌದಾ?
ಜಾಡಿಗೆ ಯಾಕಪ್ಪ ಅಂದ್ರ ಅದಕ್ಕೆ ಏಡ ಮುತ್ತಳಿದಾವ.
ಹೌದ್.
ಕಂಬಳಿ ಅಂದ್ರ ಈಗೇನು ಕೆಳಗ ಕಾಲ ಹಾಕಿ ತುಳಿಯಾಕತ್ತೀವಲ್ಲ, ಇದು ಕಂಬಳಿ.
ಹೌದ್. ಹೌದ್.
ಆದ್ರೆ ಜಾಡಿಗೆ ಹಂಗ ಹಾಕ್ಲಿಕ್ಕೆ ಬರುದಿಲ್ಲ.
ಹಾ ಹಾ.
ಏ ಹೊಸ್ತ ಮೊದಲು ಹೊಸ್ತಿದ್ರ ಅವ್ರಲ್ಲ, ಈಗ ಚುಸ್ತತೆ ಬಿಟ್ಟಾರ ಅವರು. ಅದು ಹಡದಾರ ಗೊತ್ತದಪ್ಪ, ನಮ್ಮ ವೈನಿನ ಕೇಳಕೇನಿ, ಇನ್ನ ನನ್ನ ಮದುವೆಗೆಲ್ಲ ಗೊತ್ತಾಗುತ್ತದ. ಮತ್ತ ಅದನ್ನ ನೀ ಹೇಳಿದ್ರೆ ಏ ತಂಗಿ ನಿನ್ನ ಮದುವೆ ಆಗಿಲ್ಲ ಸುಮ್ ಕುಂದ್ರತಾನ ಅವನು ಕೆಳಗ್ ಕುಂದ್ರ ಅಂದ್ರೆ ಮಾತನ್ನ ಕೆಳಗ್ ಕುಂದ್ರಬೇಕಾಗತ್ತ, ಹೌದಿಲ್ಲ?
ಹಾ.
ಆ ಅದಕ್ಕಾಗಿ ಮುಂದಿನ ಸಂದಿನ್ಯಾಗ ಏನು ಮಾತಾಡ್ತಾರ ಮಾತಾಡ್ಲಿ.
ಹೌದ್.
ಅದಕ್ಕೆ ಭಂಡಾರದ ಮಹಿಮೆಯೊಳಗ ಮುಂದ ಚಾಲಿನೊಳಗೆ ಮಾತು ಹೇಳೋನು.
ಹೌದ್.
ಅದಕ್ಕೆ ನಾಲ್ಕು ನುಡಿ ಚಾಲ, ಹೊಸ ಚಾಲ ಐತಿ.
ಯಾವ್ದ್ರಿಪ್ಪ ಹೊಸ ಚಾಲ?
ಆ ಯಾಕಂದ್ರ ಲವ್ ಆಯ್ತು, ಲಪ್ಪಡ ಆಯ್ತು.
ಮೊನ್ನೆ ಒಂದು ಮದುವೆ ಆತು,
ಏಯ್ ನಿನ್ನ ಮಕ್ಕಳ ಆ ದಾಟಿಯೊಳಗೆ ಹೇಳಾಕತ್ತೀನಿ.
ಎರಡನೇ ಮದುವೆ. ಹಾ.
ಆ ದಾಟಿಯೊಳಗ ನಾಲ್ಕು ನುಡಿ ಬೀರದೇವರ ಚಾಲ್ ಹಾಡೋದೈತಿ.
ಹೌದ್.
ಆ ನಾಲ್ಕು ನುಡಿ ಚಾಲ್ ಹಾಡಿ ನಮ್ಮ ಅನ್ನಗ ಪಾಳೆ ಕೊಡೋನು.
ಹಾಡಿ. ಹೌದ್.
ಅದಕ್ಕ ಮುಂದ ನೀ ಕಂಬಳಿ ವಿಷಯ ಮಾತಾಡಕತ್ತಿ ಅಂದ್ರ ಅನ್ನ ಬರೇ ಕಂಬಳಿ ಹುಟ್ಟಿಸಿ ಅಲ್ಲೇ ಕೈಲಾಸದಾಗ ಇಡಬೇಡ,
ಹಾ. ಹೌದ್.
ತಗೊಂಡ ಮರ್ತಕ ಕೈಲಾಸದಾಗ ಇಟ್ಟದಿ.
ಹಾ.
ಹೋಮ ಕಂಬಳಿ, ಅಗ್ನಿ ಮುನಿ, ವಾಯುಮುನಿ, ಉದಕ ಮುನಿ ಕಂಬಳಿ ತಯಾರು ಮಾಡಿದಿ.
ಹೌದ್.
ಕೈಲಾಸದಾಗಿಟ್ಟಿ ಮತ್ತ ಕಂಬಳಿ ಬೀಸಿ ಮಳೆ ಕರೆದದ್ದು ಇದು ಯಾರ ತಂದ್ರ ಕೈಲಾಸದಿಂದ?
ಯಾರು ತಂದ್ರು?
ಮತ್ತ ನೀ ಅಡ್ಡ ನೀ ಬಡ್ಡಿ ಹೆಚ್ಚು ಮಾತಾಡಕತ್ತಿ ಏನ?
ಹಾ.
ನಿಂದ ಬಡ್ಡಿ ಗೊತ್ತದೇನು? ಬರೀ ಬಡ್ಡಿ ಹಚ್ಚಿದ ಒಮ್ಮೆಗೆ ಬಂದವನ ಕಂಬಳಿ ಬೀಸಿ ಬಿಟ್ಟಪ್ಪ ಇವ. ಏನ ಮುಂದಿನ ಸಂದಿಗೆ ಸೀರೆ ಬೀಸಿದ್ರೆ ಬೀಸಿದ ಇವ.
ಹೌದಾ? ಹೌದ್.
ಎಲ್ಲಿ ಅದಕ್ಕಾಗಿ ಇಲ್ಲ, ಹಂಗೂ ಇಲ್ಲ, ಸೀರೆ ಬೀಸಿನೂ. ಯಾಕಂದ್ರೆ ಸೀರೆ ನದಿ ಮೇಲೆ ಹಾದಿ ಹಾಸಿ ಹೊಳಿ ದಾಟಿದವ್ರ ಅದಾರ.
ಹೌದ್.
ನೀ ಹಂಗೇನು ಕನಿಷ್ಠ ಸೀರೆ ಅಂತ ತಿಳ್ಕೊಬೇಡ್ರಿ,
ಸೀರೆ ಅಂದ್ರ ಕನಿಷ್ಠ ತಿಳ್ಕೊಬೇಡ್ರಿ.
ನೀ ತಿಳ್ಕೊಬೇಡ ತಮ್ಮ.
ಹಾ.
ಅದು ಸೀರೆ ಕೂಡ ಪಲ್ಲಕ್ಕಿ ಒಳಗೆ ಒಂದು ಸಂದರ್ಭದಾಗ ಬೇಕಾಗ್ತದ, ಹೌದಿಲ್ಲ?
ಹೌದಾ?
ಹಾ, ಅದಕ್ಕಾಗಿ ಬಾಳೇನು ಮಾತನಾಡಲಾರ್ದನೆ ಮುಂದಿನ ಸಂದಿನಾಗ ಅಣ್ಣ ನೀ ಕೈಲಾಸದಿಂದ ಮರ್ತಕ್ಕ ತಗೊಂಡ ಬಂದ ಮಳಿ ಕರಿ.
ಆಹಾ. ಹೌದ್.
ನೀ ನಾನು ಚುಟ್ಕಿ ಹೆಂಗ ಮಾತಾಡ್ಲಿ, ನಾನು ಚುಟ್ಕಿ ಮಾತಾಡಿ ನನ್ನ ಬೇಡ, ನಾ ಸುಮ್ ಚುಟ್ಕಿ ಮಾತಾಡಿದ್ದೆ.
ಹಾ. ಹೌದ್.
ನೀ ಬಡ್ಡಿ ಹಚ್ಚಿದ್ದಲ್ಲ, ಬಡ್ಡಿ ಹಚ್ಚಿದ ಕೈಲಾಸದಿಂದ ಯಾರ ಮರ್ತಕ್ಕ ಕಂಬಳಿ ತಗೊಂಡ ಬಂದ್ರ ನೀ ಮಾತಾಡಬೇಕಾಗಿತ್ತು.
ಹಾ.
ಒಮ್ಮಳೆ ಕಂಬಳಿ ಯಾಕೆ ಬಿಸಿದಿ?
ಮಳಿ ಹಾಕರ್ರಿ. ಹಾ.
ಅದಕ್ಕಾಗಿ ಎಲ್ಲ ನನ್ನ ಮಗಳಿಗೆ ನೀರು ಬೇಕಾಗಿತ್ತು, ಇವ ಕಂಬಳಿ ಬಿಸಿ ಮನೆ ಕಳ್ದ ನೀವು.
ಹೌದಾ?
ಹೌದಿಲ್ಲ ತಂಪು ಮಾಡಕ್ಕು. ಅದಕ್ಕಾಗಿ ಇರ್ಲಿ, ಬಾಳೇನು ಮಾತನಾಡಲಾರ್ದೆ ನಾಲ್ಕು ನುಡಿ ಚಾಲ ಹಾಡಿ.
ಹಾಡಿ.
ಬಹಳ ಬಂಧುಗಳಿಗೆ ಹೊಸಾದೈತಿ, ಸ್ವಲ್ಪ ಎಡಚಾಗ್ಬೋದು.
ಹೌದ್. ಆಹಾ.
ನಮ್ಮ ದಿಮ್ಮ ಬಾರಿಸೋಡಾಗ ಹಿಮ್ಮೆ ಹಾಡ್ತಾನ, ಸ್ವಲ್ಪ ನಮಗೂ ಹೆದಗುದಿ ಆಗ್ಲಕತ್ತದ.
ಹೌದ್.
ಇವತ್ತು ಒಂದು ದಿನ ನಮ್ಮ ತಪ್ಪನ್ನ ಮನ್ನಿಸ್ರಿ ಅನ್ನುವಂತ ಮತ್ತೊಂದು ಪದೇ ಪದೇ ಆಗಿ ದೈವಕ್ಕೆ ಒಂದು ವಿನಂತಿ ಪೂರ್ವಕ ಕೇಳ್ಕೊಂಡು ನಾಲ್ಕು ನುಡಿ ಚಾಲದಾಗ ಭಂಡಾರದ ಮಹಿಮೆ ಹೇಳು, ನಾಲ್ಕು ನುಡಿ ಚಾಲ ಕೇಳು.
ಹೌದ್. ಹೌದ್.